ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಬಾಯಲ್ಲಿ ಮೂರ್ಲೋಕ ತೋರಿದವ. ಲೇಖಕಿ ನಿರ್ಮಲಾ ಜೀವಿ. ಅಮ್ಮ ಅಮ್ಮ ಎಲ್ಲಿದೀಯಾ? ಏನ್ ಮಾಡ್ತಿದೀಯಾ? ಘಮ್ ಅಂತ ಮಿಠಾಯಿ ವಾಸನೆ. ಮೂಗರಳಿಸುತ್ತಲೇ ಅಮ್ಮ ಅಂಜನಾಳ ಬಳಿ ಬಂದ ಒಂಬತ್ತರ ಪೋರ ಚಿನ್ಮಯ್. ಚಿನ್ನು, ಇವತ್ತು ಗೋಕುಲಾಷ್ಟಮಿ ಕಣೋ, ಕೃಷ್ಣ ಹುಟ್ಟಿದ ದಿನ. ಚಕ್ಕಲಿ, ಕೋಡ್ಬಳೆ, ಉಂಡೆಗಳು, ಮಿಠಾಯಿ ಮತ್ತಿನ್ನೇನೇನೋ ಮಾಡ್ತಾ ಇದ್ದೀನಿ. ಸಾಯಂಕಾಲ ಕೃಷ್ಣನ್ ಪೂಜಿಸಿ ನೈವೇದ್ಯ ಮಾಡಬೇಕು, ಆಮೇಲೆ ಎಲ್ಲರೂ ತಿನ್ಬೇಕು, ಗೊತ್ತಾಯ್ತಾ ಅಂತ ರಾಗವಾಗಿ ಹೇಳಿದಳು. ಅಮ್ಮ, ಹುಟ್ಟಿದ ದಿನಾನೇ ಇದೆಲ್ಲ ತಿನ್ನಕ್ಕೆ ಕೃಷ್ಣಂಗೆ ಹಲ್ಲುಗಳೆಲ್ಲಿರುತ್ತೆ ಪ್ರಶ್ನಿಸಿದ ಚಿನ್ಮಯ್. ರಾಮ ರಾಮ, ಏನೇನೋ ಕೇಳಿ ಸತಾಯಿಸ್ಬೇಡಪ್ಪ, ಸ್ವಲ್ಪ ಹೊತ್ತು ಹೊರಗಡೆ ಆಟ ಆಡ್ಕೊಳ್ತಾ ಇರು ಚಿನ್ನು. ನನಗೆ ಒಂದೇ ಒಂದು ಉಂಡೆ ಕೋಡ್ಬಳೆ ಕೊಟ್ಬಿಡಮ್ಮ, ತಿಂದ್ಬಿಟ್ಟು ಹೊರಗೆ ಆಟ ಆಡ್ತಾ ಇರ್ತೀನಿ, ಕೊಡಮ್ಮ. ಚಿನ್ಮಯಿ ಬೇಡಿದ ತನ್ನ ವರಸೆಯಲ್ಲೇ. ತಪ್ಪು ತಪ್ಪು, ಈಗೇನೂ ಕೊಡೋಲ್ಲ, ಮೊದಲು ಕೃಷ್ಣಂಗೆ, ಆಮೇಲೆ ನಿಂಗೆ. ಜಾಣಮರಿ ಅಲ್ವಾ, ಹೋಗು ಆಟ ಆಡ್ಕೋ ಬಂಗಾರ ಅಂತ ಅರೆ ಬರೆ ಅರ್ಥ ಮಾಡ್ಕೊಂಡು ಚಿನ್ಮಯಿನ ಉಪಾಯವಾಗಿ ಕಳಿಸಿದಳು ಅಂಜನ. ಸಾಯಂಕಾಲದವರೆಗೂ ಸಾಕಷ್ಟು ತಿಂಡಿಗಳನ್ನು ಮಾಡಿ ದೇವರ ಪೂಜೆಗೆ ಅಣಿ ಮಾಡಿದಳು. ಜಯಂತ್ ಆಫೀಸ್ನಿಂದ ಬರುತ್ತಿದ್ದಂತೆ ಪೂಜೆಗೆ ತಯಾರಾದ. ಚಿನ್ನು ಎಲ್ಲಿ ಎಂದು ಜಯಂತ್ ಕೇಳಿದಾಗಲೇ ಬಹಳ ಹೊತ್ತಿನಿಂದ ಚಿನ್ನು ತನ್ನ ಬಳಿ ಸುಳಿದೇ ಇಲ್ಲ ಎನ್ನೋ ವಿಚಾರ ಅಂಜನಾಗೆ ಪಕ್ಕನೆ ಹೊಳೆಯಿತು. ತಿಂಡಿಗಳನ್ನು ಮಾಡಿ ಪೂಜೆಗೆ ಅಣಿ ಮಾಡುವ ಗಡಿಬಿಡಿಯಲ್ಲಿ ಚಿನ್ನುವಿನ ಜ್ಞಾಪಕವೇ ಬಂದಿರಲಿಲ್ಲ. ಅಂಜನಾ ಹೇಳುತ್ತಿದ್ದಂತೆ ಜಯಂತ್ ಸಿಡಿಮಿಡಿಗೊಂಡ. ಚಿಕ್ಕ ಮಗುನ ಅಷ್ಟು ಹೊತ್ತು ಹೊರಗಿಟ್ಟಿದ್ದೀಯಲ್ಲ, ಈಗಿನ ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಭಯಂಕರ ಅಂದ. ಅಂಜನಾಗೆ ಗಾಬರಿಯಿಂದ ಕಣ್ಣಲ್ಲಿ ಗಂಗಾ ಭವಾನಿಯರು ಪ್ರತ್ಯಕ್ಷರಾದರು. ಬಿಟ್ಟದ್ದು ಬಿಟ್ಟು ಮನೆಗೆ ಬೀಗ ಜಡಿದು ಇಬ್ರು ಚಿನ್ಮಯಿನ ಹುಡುಕಲು ಹೊರಟರು. ಅಕ್ಕಪಕ್ಕದ ಬೀದಿಗಳಲ್ಲಿ ಕಾಣಲೇ ಇಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗುವುದೆಂದು ಯೋಚಿಸುವಷ್ಟರಲ್ಲಿ ಅಲ್ಲಿ ಕಟ್ಟುತ್ತಿದ್ದ ಮನೆಯ ಮುಂದೆ ಹಾಕಿದ್ದ ಮರಳು ರಾಶಿಯಲ್ಲಿ ಕೂಲಿಯಾಳುಗಳ ಮಕ್ಕಳೊಂದಿಗೆ ಚಿನ್ಮಯ್ ಕಾಣಿಸಿದ. ತಲೆಯಿಂದ ಕಾಲವರೆಗೆ ಮಣ್ಣು ಸುರಿದುಕೊಂಡು ಆಟದಲ್ಲಿ ಮಗ್ನವಾಗಿದ್ದ ಚಿನ್ಮಯ್.
ಗುರುತೇ ಸಿಕ್ಕದಂತಾಗಿದ್ದ ಮಗನನ್ನು ಕಂಡೊಡನೆ ಅಂಜನಾ ಓಡೋಡಿ ಹೋಗಿ ಎತ್ತುಕೊಂಡಳು. ಮಣ್ಣಾಗಿದ್ದ ಅವನ ಕೈ ಕಾಲು ಬಾಯಿಗಳನ್ನು ಸೆರಗಿನಲ್ಲಿಯೇ ಒರೆಸಿದಳು. ಅಂದು ಮಣ್ಣು ತಿಂದು ಯಶೋಧಾದೇವಿಗೆ ಬಾಯಲ್ಲಿ ಮೂರ್ಲೋಕಗಳನ್ನು ತೋರಿಸಿದವನು ಇಂದು ಮರಳ ರಾಶಿಯಲ್ಲಿ ನನಗೆ ಪಾಠ ಕಲಿಸಿದ್ಯಲ್ಲೋ, ಎದುರಿಗಿರುವ ನಿನಗಿಂತ ನನಗೆ ದ್ವಾಪರ ಯುಗದ ಕೃಷ್ಣನನ್ನು ಕಾಣುವ ತವಕ ಹೆಚ್ಚಾಯಿತಲ್ಲ. ನನ್ನ ವಿವೇಕ ಎಲ್ಲಿ ಜಾರಿತ್ತು? ನೀ ಕೇಳಿದಾಗ ಉಂಡೆ ಕೋಡಬಳೆ ಕೊಡಲಿಲ್ಬೇಕೆ ಎಂದು ಪರಿಪರಿಯಾಗಿ ಹಲುಬಿದಳು. ತನ್ನನ್ನು ತಾನೇ ಬೈದುಕೊಂಡಳು. ಚಿನ್ಮಯಿಗೆ ಅಲ್ಲಿದ್ದ ಮಕ್ಕಳಿಗೆ ಅಂಜನಾಳ ದುಃಖ, ಸಂತೋಷ, ಅಳು ಏನೂ ಅರ್ಥವಾಗಲಿಲ್ಲ. ಕೂಲಿಗಾರರು ಅವಳ ಅಳಲನ್ನು ಬೆಪ್ಪಾಗಿ ನೋಡುತ್ತಿದ್ದರು. ಅಂಜನಾಳನ್ನು ಸಮಾಧಾನಪಡಿಸಿದ ಜಯಂತ್ ಅಲ್ಲಿದ್ದ ಮಕ್ಕಳನ್ನೆಲ್ಲ ಮನೆಗೆ ಕರೆದೊಯ್ಯುವುದಾಗಿ ಕೂಲಿಯಾಳುಗಳಿಗೆ ಹೇಳಿ ಚಿನ್ಮಯಿ ಜೊತೆಗೆ ಅವರನ್ನೆಲ್ಲರನ್ನೂ ಕರೆತಂದ. ಸಂಭ್ರಮದಿಂದ ಕೃಷ್ಣನ ಪೂಜೆ ಮಾಡಿದ. ಎಲ್ಲ ಮಕ್ಕಳು ಉಂಡೆ, ಚಕ್ಕಲಿ, ಕೋಡುಬಳೆ, ಮಿಠಾಯಿಗಳನ್ನು ತಿಂದು ಸಂತೋಷಪಟ್ಟರು. ತಾನು ಮಾಡಿದ ತಿಂಡಿಗಳು ನಿಜಕ್ಕೂ ಸಾರ್ಥಕವಾದವೆಂದು ಸಂತೋಷಿಸುತ್ತಾ ಅಂಜನಾ ಕೃಷ್ಣನಿಗೆ ಮತ್ತೊಮ್ಮೆ ನಮಸ್ಕರಿಸಿದಳು. ನಮಸ್ಕಾರ.